ನಂಗೆ ಗೊತ್ತು ನೀವು ಯಾರಂತ. ಫೈಟಿಂಗ್ ಚೆನ್ನಾಗಿ ಮಾಡಿದ್ದೀರ ಬಟ್ಟ.
ನಿಜ ಪಕ್ಕ ಸಖತ್ ಮಾಡಿದ್ದೀನಾ?
ಫುಲ್ ಇಷ್ಟ ಆಗ್ಬಿಟ್ಟಿದೆ.
ಫುಲ್ ಇಷ್ಟ ಆಗಿದೆ.
ಫುಲ್ ಇಷ್ಟ ಆಗಿದೆಯಾ? ಅದು ತುಂಬ ಖುಷಿ ಆಗ್ತಿದೆ. ಇವತ್ತು ನಾನು ಲೂಲು ಮಾಲ್ಗೆ ಬಂದೆ. ಈ ಶೋ ಹೌಸ್ಫುಲ್ ಆಗಿದೆ. ಹೆಂಗೆ ಅನ್ಸಪ್ಪ ಫಿಲಮು?
ಏಯ್, ಚೆನ್ನಾಗಿದೆ, ಸಖತ್ತಾಗಿದೆ. ಏನಂದ್ರೆ ಇನ್ನೊಂಚೂರು ಲವ್ ಇನ್ ಇನ್ನೊಂಚೂರು ಡೀಪಲ್ಲಿ ತಗೊಂಡೋಗ್ಬೇಕು. ಫೈಟ್ ಮಾತ್ರ ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಚೆನ್ನಾಗಿದೆ ಅಣ್ಣ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಸೂಪರ್ ಮೂವಿ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. But you can become a mass hero. Acting is too good.
Thank you, thank you sir.
Picture also is very nice. So definitely will have lot of scope.
Thank you sir, thank you sir, thank you sir.
ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ.
ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದೀರಾ. ಫಸ್ಟ್ ಫಿಲಮ್ ಅಲ್ಲ, ಚೆನ್ನಾಗಿ ಮಾಡಿದ್ದೀರಾ.
ಡೈರೆಕ್ಷನ್ ಹೆಂಗಿದೆ? ಕಾಮಿಡಿ ಹೆಂಗಿದೆ? ಸಾಂಗ್ಸ್ ಹೆಂಗಿದೆ?
ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಡೈರೆಕ್ಷನ್.
ಆ್ಯಕ್ಚುಲಿ ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಲವ್ ಸ್ಟೋರಿನ ಬೇರೆ ಥರ ತೋರಿಸಿದ್ದೀರಾ, ವೆರಿ ನ್ಯೂ ಥರ ತೋರಿಸಿದ್ದೀರಾ, ಅದಿಷ್ಟ ಆಯಿತು. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಷನ್ ಚೆನ್ನಾಗಿದೆ.
ಇದೆ ಮೂವಿ ಈಗಿನ ಕಾಲದ ಈ ಜನ್ರೇಷನ್ಗೆ ಲವ್ ಅಂದರೆ ಹೆಂಗಿರುತ್ತೆ, ಹೆಂಗೆ ಫೂಲ್ ಆಗ್ತಾರೆ ಅಂದ್ಬಿಟ್ಟು ಅದನ್ನೆಲ್ಲ ತೋರಿಸಿದ್ದೀರಾ. ಫಸ್ಟ್ ಮೂವಿನೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೆ. ಫೈಟ್ಸ್ ತುಂಬ ಇಷ್ಟ ಆಯಿತು. Very nice. ಈ ಥರನೇ ಮಾಡ್ತಾ ಇರಿ, ನಾವು ಬಂದು ನೋಡಿ ನಿಮ್ಗೆ ಎನ್ಕರೇಜ್ ಮಾಡ್ತಾ ಇರ್ತೀವಿ.
Very nice movie. ಈ ಜನ್ರೇಷನ್ ಲೈಕ್ ಹೇಗಿರುತ್ತೆ ಏನು ಅಂತ ಕೋರಿಲೇಟ್ ಆಗುತ್ತೆ. So overall it was good.
Actually ತುಂಬ ಚೆನ್ನಾಗಿದೆ. It's a combination of everything. Love story ಇದೆ, ಫ್ಯಾಮಿಲಿ, ಫೈಟಿಂಗ್ ಎಲ್ಲ ಚೆನ್ನಾಗಿದೆ.
ಒಳ್ಳೆ ಥರ ಒಂದು ರಿವ್ಯೂ ಕೊಟ್ಟರು ನನಗೆ. ನೀನು ನನ್ನ ಫ್ರೆಂಡ್ಸ್ ಆಗಿರಲಿ, ನನ್ನ ಆಡಿಯನ್ಸ್ ಆಗಿರಲಿ, ಎಲ್ಲರೂ ಕೂಡ ಫೈಟ್ ಚೆನ್ನಾಗಿ ಮಾಡಿದ್ಯಾ, ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ಯಾ, ಸಾಂಗಲ್ಲಿ ಮ್ಯೂಸಿಕಲ್ ಆಗಿದೆ, ಪ್ರತಿಯೊಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ಪ್ರತಿಯೊಂದು ಹೇಳಿದಾಗ ತುಂಬ ಖುಷಿ ಆಗ್ತಿದೆ. ಮಗ, ಮೂವಿ ನೋಡಿದ್ಯಲ್ಲ, ಏನು ಅನ್ಸ್ತು ನಿಂಗೆ?
ಮಗ, ಸೂಪರ್ ಆಗಿದೆ ಮೂವಿ ಮಾತ್ರ. ಕ್ಲೈಮ್ಯಾಕ್ಸ್ ಮಾತ್ರ ಚೆನ್ನಾಗಿದೆ. ಆ್ಯಕ್ಷನ್ ಅಂತೂ ಇನ್ನೂ ಡಬಲ್ ಸೂಪರು. ಮತ್ತು ಒಂಥರ ಸಿಂಪಲ್ ಆಗಿ ಲವ್ ಸ್ಟೋರಿ ಇದೆ, ಆದರೆ ಸಖತ್ತಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಅದು ತುಂಬ ಖುಷಿ ಆಗ್ತಾ ಇದೆ. ಅಂದರೆ ಓವರ್ ಆಲ್ ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಆಗಿದೆ, ಬಟ್ ಎಂಡಲ್ಲಿ ಮಾತ್ರ ಸಖತ್ತಾಗಿ ಥ್ರಿಲ್ ಇದೆ. ಸೊ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. It's a fully family entertainment.
Film ಚೆನ್ನಾಗಿದೆ. ಹೊಸಬ್ರು ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅಂದರೆ ಎಲ್ಲರೂ ಪ್ರೋತ್ಸಾಹ ಮಾಡಬೇಕು. ನೀವು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಾ. ಫೈಟಿಂಗ್ ಎಲ್ಲ ಇಷ್ಟ ಆಯಿತು. ಕಾಮಿಡಿ ಸೀನ್ಸ್ ಕೆಲವೊಂದು ತುಂಬ ಇಷ್ಟ ಆಯಿತು. ಲವ್ ಸ್ಟೋರಿ ಆಗಿ ಚೆನ್ನಾಗಿದೆ.
ಟೋಟಲ್ ಆಗಿ ಫ್ಯಾಮಿಲಿಗೆ ಅಂತ ಮಾಡಿರುವಂಥ ಫಿಲ್ಮ್. ಲವ್, ಆ್ಯಕ್ಷನ್ನು ಪ್ರತಿಯೊಂದು ಕಂಪ್ಲೀಟಾಗಿ ಕವರ್ ಮಾಡಿದ್ರ. ಸೊ ಸೂಪರಾಗಿ ಬಂದಿದೆ. ಇದು ಹೊಸಬ್ರು ಮಾಡ್ತಾ ಇರೋ ಫಿಲ್ಮ್ ಅಂತ ಅನ್ಸೋದೇ ಇಲ್ಲ. ಒಂದು ಫುಲ್ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಎಕ್ಸ್ಪೀರಿಯನ್ಸ್ ಎಲ್ಲ ಬಂದು ತೋರಿಸ್ತಾ ಇದೆ ಫಿಲ್ಮಲ್ಲಿ. ಸೊ ಚೆನ್ನಾಗಿದೆ. ಕನ್ನಡ ಫಿಲ್ಮ್ ತುಂಬ ದಿನಗಳಾದ್ಮೇಲೆ ಒಂದು ಚೆನ್ನಾಗಿರೋ ಫಿಲ್ಮ್ ನೋಡ್ತಾ ಇದ್ದೀವಿ.
ಟೀಮ್ ವರ್ಕ್ ಸೂಪರ್ ಆಗಿದೆ. ಆಮೇಲೆ ಬಿಗ್ ಸ್ಕ್ರೀನಲ್ಲಿ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಪಕ್ಕ ಪೈಸಾ ವಸೂಲ್ ಮೂವಿ, ಮಾಸ್ ಮೂವಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರು ಹೊಸ ಮೂವಿಗೆ ಎಂಟ್ರಿ ಮಾಡ್ತಾ ಇದ್ರೆ, ಒಂದು ಒಳ್ಳೆ ಕನ್ನಡ ಮೂವಿ ನೋಡಬೇಕಂದ್ರೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಕಾಮಿಡಿ ಎಲ್ಲ ನೋಡ್ಬೇಕಂದ್ರೆ ಪಕ್ಕಾ ಒಳ್ಳೆ ಮೂವಿ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಿ. ಕನ್ನಡ ಹೊಸ ಹೊಸ ಹೊಸಬರಿಗೆ ಪ್ರೋತ್ಸಾಹ ಕೊಡಿ.
ಒಳ್ಳೆ ಮೂವಿ ಸರ್, ತುಂಬ ಖುಷಿ ಆಯಿತು ಮೂವಿ ನೋಡಿ. ಥಿಯೇಟ್ರ್ ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳ್ತೀನಿ.
ಸರ್, Kalave Mosagara ಮೂವಿ ಸೂಪರ್ ಆಗಿದೆ. ಕನ್ನಡ ಮೂವಿ ಇದೆ, ಎಲ್ಲ ಬಂದು ನೋಡಬೇಕು ಮತ್ತೆ ಕನ್ನಡ ಮೂವಿನ ಬೆಳೆಸಬೇಕು ಅಂತ ಕೇಳ್ಕೊಳ್ತೀನಿ.
ಸಸ್ಪೆನ್ಸ್ ಇದೆ, ಕಾಮಿಡಿ ಇದೆ, ಫೈಟಿಂಗ್ ಚೆನ್ನಾಗಿದೆ, ಇಷ್ಟ ಆಯ್ತು. ಎಂಡಿಂಗ್ ಸೀನ್ ಇಷ್ಟ ಆಯ್ತು.
ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಬಂದು ನೋಡ್ಬೋದಾ?
ಫ್ಯಾಮಿಲಿ ನೋಡ್ಬೋದು.
ಲವ್ ಸ್ಟೋರಿಗಳು ತುಂಬ ಬಂದಿದೆ ಫಿಲ್ಮಲ್ಲಿ, ಆದರೆ ಇದು ಲವ್ ಸ್ಟೋರಿ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಅನ್ನಿಸ್ತು, ಎಲ್ಲರೂ ನೋಡ್ಬೋದು.
ಸಸ್ಪೆನ್ಸು ಇತ್ತು, ಥ್ರಿಲ್ಲರು ಇತ್ತು, ರೊಮ್ಯಾಂಟಿಕ್ ಆಗು ಇತ್ತು.
ಆಮೇಲೆ
ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದೀರಾ. ಮತ್ತೆ ಫೈನಲ್ ಅಲ್ಲಿ ಈ ತರ ರಿಸಲ್ಟ್ ಬರುತ್ತೆ ಅನ್ನೋದು ತುಂಬಾ ಕ್ಯೂರಿಯಸ್ ಆಗಿತ್ತು. ಸೊ ಏನಾಗ್ಬೋದು ಅಂತ. ಸೊ ಅಂದ್ರೆ ನಾವ್ ಎಕ್ಸ್ಪೆಕ್ಟ್ ಮಾಡಿದ್ದು ಮೇ ಬಿ ಹುಡುಗನ್ನೇ ಮದ್ವೆ, ಅವ್ರು ನೋಡಿದ್ರಲ್ಲ ಮದುವೆ ಹುಡುಗನೇ ಆಗಿ ಹೋಗ್ತಾರಂತ. ಬಟ್ ತುಂಬಾ ಚೆನ್ನಾಗಿತ್ತು, ಫ್ಯಾಮಿಲಿ ಎಂಟರ್ಟೈನಿಂಗ್ ಚೆನ್ನಾಗಿತ್ತು.
ಸಿನಿಮಾ ಬಹಳ ಚೆನ್ನಾಗಿದೆ. ಇವತ್ತಿನ ಯುವ ಜನತೆಗೆ ಒಳ್ಳೆಯ ಮೆಸೇಜ್ ಇದೆ. ಸೊ ಯುವ ಜನತೆ ಕರ್ನಾಟಕದಲ್ಲಿ ಮಿಸ್ ಮಾಡಿದ್ರೆ ಈ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ, ಒಳ್ಳೇದ್ ಮಾಡಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಕುಟುಂಬ ಸಮೇತರಾಗಿ ನೋಡುವಂತ ಒಂದು ಅದ್ಭುತವಾದ ಫಿಲ್ಮ್ ಇದಾಗಿದೆ. ಮಿಸ್ ಮಾಡದೆ ಪ್ರತಿಯೊಬ್ರು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈ ಥರ ನಂಗೊಂದು ಹೀರೋ ಆಗಿ Kalave Mosagara ಸಿನಿಮಾದಲ್ಲಿ ಇಷ್ಟೊಂದು ಪ್ರತಿಕ್ರಿಯೆ ಸಿಗ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ.
ಬಟ್ ಯಾರು ಅನ್ನಲ್ಲ ಇದು ಹೊಸ ಟೀಮು ಅಂತ, ಫುಲ್ಲಿ ಪ್ರೊಫೆಷ್ನಲ್ ಆಗಿದೆ. ಸೊ ಎಲ್ಲರೂ ನೋಡಬೇಕು. ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿಯಲ್ಲಿ ಇದೊಂದು ಒಳ್ಳೆ ಪ್ರಯತ್ನ ಹೊಸಬರಿಂದ, ಬಟ್ ಸಖತ್ತಾಗಿ ಬಂದಿದೆ ಮೂವಿ.
ಮೂವಿ ಚೆನ್ನಾಗಿದೆ. If movie part 2 ಮಾಡಿದ್ರೆ ಅವಿನಾಶ್ಗೆ ಹೀರೋಯಿನ್ ಸಿಗೋ ಹಾಗೆ ಮಾಡಿ.
ಅವಿನಾಶಿಗೆ ಬೇಕಾ? ಖಂಡಿತ ಮಾಡ್ತೀವಿ. ಇನ್ನೆಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿತ್ತು ಮೂವಿ. ಎಸ್ಪೆಷಲಿ ಆಂಥೋನಿ ಅವ್ರ ಸಾಂಗ್ ಚೆನ್ನಾಗಿತ್ತು ಆ್ಯಂಡ್ ಸಂಜಿತ್ ಹೆಗ್ಡೆ ಅವ್ರ ಸಾಂಗು ತುಂಬ ಚೆನ್ನಾಗಿತ್ತು. ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ತುಂಬ ಕ್ರೇಜಿ ಆಗಿತ್ತು. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಆ್ಯಕ್ಷನ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀರ ಆ್ಯಂಡ್ ಕನ್ನಡ ಇಂಡಸ್ಟ್ರಿಗೆ ಒಂದು ಹೊಸ ಪ್ರತಿಭೆ ಸಿಕ್ಕಂಗಾಗಿದೆ. ನಿಮ್ಮನ್ನು ನೋಡ್ತಾ ಇದ್ರೆ ಕೆಲವೊಂದು ಸತಿ ಜೂನಿಯರ್ ಟೈಗರ್ ಪ್ರಭಾಕರ್ ಅವ್ರನ್ನ ನೋಡ್ದಂಗೆ ಆಗ್ತಾ ಇತ್ತು ಆ್ಯಕ್ಷನ್ ಸೀಕ್ವೆನ್ಸಲ್ಲಿ, ಎಸ್ಪೆಷಲಿ ಕ್ಲೈಮ್ಯಾಕ್ಸಲ್ಲಿ. So good job.
Thanks sir, thanks.
Team work.
Film ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ನೋಡಲೇಬೇಕು, ಅಟ್ಲೀಸ್ಟ್ ಒನ್ ಟೈಮ್ ಆದರೂ. ಸೊ ಇವತ್ತು ಇಲ್ಲಿ Kalave Mosagara ಚಿತ್ರದಿಂದ ಹೊಸ ಹೀರೋ ಉಟ್ಕೊಂಡ್ರು. So future star, all the best sir.
Thank you sir, thank you sir.
Sir, ತುಂಬ ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಎಲ್ಲ ನೋಡ್ಬೋದು ಸರ್.
ಏನು ಚೆನ್ನಾಗಿದೆ
ಸರ್? ಫೈಟ್ ತುಂಬ ಇಷ್ಟ ಆಯ್ತು ನನಗೆ. ಅದರಲ್ಲಿ ಫೈಟು ಮತ್ತು ಲವ್ ಸ್ಟೋರಿ ಇದೆಲ್ಲ ಚೆನ್ನಾಗಿದೆ ಸರ್.
ಮೂವಿ ತುಂಬ ಇಷ್ಟ ಆಯ್ತು ನನಗೆ. ನನ್ಗೆ ಮೇನ್ ಇಷ್ಟ ಆಗಿದೆ ಏನಂದರೆ ಕಾಮಿಡಿ ಚೆನ್ನಾಗಿದೆ ಮೂವಿಲಿ, ಮತ್ತು ಫೈಟ್ಸ್ ಚೆನ್ನಾಗಿದೆ, ಮತ್ತು ಭರತ್ ಸಾಗರ್ ಅವ್ರದ್ದು ಸ್ಕ್ರೀನ್ ಪ್ರೆಸೆನ್ಸ್ ಸಖತ್ತಾಗಿ ಬಂದಿದೆ, ಮತ್ತು ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ. ಸೊ ವೈಲಿನ್ ಎಕ್ಸ್ಟೆನ್ಸಿವ್ ಆಗಿ ಯೂಸ್ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಕೇಳುತ್ತೆ. ಸೊ ಹೊಸ ಮೂವಿ, ಬಟ್ ಹೊಸ ಟೀಮ್ ಮಾಡಿದೆ ಅಂತ ಅನ್ಸಲ್ಲ. ಸೊ ಎಕ್ಸ್ಪೀರಿಯನ್ಸ್ಡ್ ಕ್ರೂ ಮೆಂಬರ್ಸೇ ಮಾಡಿದ್ದಾರೆ ಅಂತಿದೆ. ಸೊ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಕನ್ನಡ ಮೂವೀಸ್ಗೆ. ಸೂಪರ್ ಆಗಿದೆ.
ಫೀಲ್ ಅವ್ರದ್ದು ನಿಮ್ಮ ಬಗ್ಗೆ ಅಂದರೆ ಫೈಟಿಂಗ್ ಸೀನ್ ಮಾತ್ರ ಫುಲ್ ಸೂಪರ್ ಆಗಿದೆ. ಇಲ್ಲ ಇನ್ನೊಂದ್ಸತಿ ಬಂದು ನೋಡ್ಬೇಕು ನಾನು ಅಂತ ಫ್ರೆಂಡ್ಸ್ನ ಕರ್ಕೊಂಬಂದು ನೋಡ್ತೀನಿ. ಸೂಪರ್ ಆಗಿದೆ
ಮೂವಿ. ತುಂಬ ಚೆನ್ನಾಗಿದೆ. ಸಾಂಗ್ ಅಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಮತ್ತು ಇವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
All the best.
Movie ಚೆನ್ನಾಗಿತ್ತು. ಲೈಕ್ ನಾವು like family oriented love entertainment ಭಾಳ ದಿನದಿಂದ ಮಿಸ್ ಆಗಿತ್ತು, but it fulfilled ನಾವು. Like, I really recommend my friends.
ಏನು ಅನಿಸುತ್ತೆ ಮಗ, ನನ್ನ ಸಿನಿಮಾದಲ್ಲಿ ನನ್ನ ಇದೇ ಥರ ನೋಡಿದ್ಯೋ, ಯಾವ ಥರ ಅನ್ಸುತ್ತೆ? ರಿಯಲ್ ಆಗಿ ನೋಡಿದಾಗ ಹಿಂಗೆ ಅನ್ಸುತ್ತೆ, ಸಿನಿಮಾದಲ್ಲಿ ನೋಡಿದಾಗ ಯಾವ ಥರ ಅನ್ಸುತ್ತೆ?
ಸಿನಿಮಾ ನೋಡೋದಕ್ಕೂ ರಿಯಲ್ ಆಗಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ಮಾಡಿದ್ಯಾ. ಫೈಟಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಫಿಲಮ್ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿದೆ. ಕಂಟಿನ್ಯೂಸ್ ಎಲ್ಲೂ ನಿಮ್ಗೆ ಬೋರ್ ಅನ್ಸೋದಿಲ್ಲ, ಕಂಟಿನ್ಯೂಸ್ ಕರ್ಕೊಂಡು ಹೋಗುತ್ತೆ. ತುಂಬಾ ಚೆನ್ನಾಗಿದೆ. ಒಳ್ಳೆ ಮ್ಯೂಸಿಕಲ್ ಸೂಪರ್ ಹಿಟ್ ಆಗುತ್ತೆ. ಹುಡುಗಿ ಬೇಕಾ ಬಾಟಲ್ ಬೇಕಾ ಸಾಂಗ್ ಬಂದಾಗ್ಲಂತೂ ಥಿಯೇಟ್ರಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ರು. ತುಂಬಾ ಚೆನ್ನಾಗಿ ಬಂದಿದೆ. Totally 100% family entertainment. ಎಲ್ಲರೂ ನೋಡ್ಲೇಬೇಕಾದ ಚಿತ್ರ.
ಹೊಸ ಹೊಸ ಕಲಾವಿದರನ್ನ ಬೆಳೆಸಿ, ದಯವಿಟ್ಟು ಬನ್ನಿ. ಮತ್ತೆ ಶೋ ಇರುತ್ತೆ ನಾಳೆ ಲೂಲು ಮಾಲಲ್ಲಿ, ನಿಮಗೋಸ್ಕರ ಕಾಯ್ತಾ ಇರ್ತೀನಿ. Thank you.